ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಈಗಾಗಲೇ ಎಫ್ಐಆರ್ ದಾಖಲಾಗಿದೆ. lokyukta ಪೊಲೀಸರ ತಂಡ ರಚನೆ ಆಗಿದ್ದು ತನಿಖೆಗೂ ಕೂಡ ವೇಗ ಸಿಗ್ತಾ ಇದೆ. ಇದರ ಮಧ್ಯೆನೇ ಮುಡಾ ಪ್ರಕರಣ ಮುಖ್ಯಮಂತ್ರಿ ಕುರ್ಚಿಗಾಗಿ ನಡೆಸಿರುವಂತಹ ಷಡ್ಯಂತ್ರ ಅನ್ನುವಂತಹ ಬಾಂಬ್ ಹಾಕಿದ್ದಾರೆ ಸಚಿವ ಎಚ್ ಸಿ ಮಹದೇವಪ್ಪ. ಇನ್ನೊಂದು ಕಡೆಯಲ್ಲಿ ಸಿಎಂ ಕುರ್ಚಿ ಬಗ್ಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಡಿರುವಂತಹ ಮಾತು ಚರ್ಚೆಗೆ ಗ್ರಾಸವಾಗಿದೆ.
ಮನುಷ್ಯ ಎಷ್ಟೇ ಎತ್ತರಕ್ಕೆ ಹೋಗ್ಲಿ, ಯಾರಿಗೆಷ್ಟೇ ಒಳ್ಳೇದನ್ನ ಮಾಡ್ಲಿ, ನೂರು ಒಳ್ಳೆ ಕೆಲಸಗಳನ್ನ ಮಾಡಿದ್ರೂ ಅಷ್ಟೇ, ಒಂದು ತಪ್ಪು, ಒಂದೇ ಒಂದು ತಪ್ಪು ಎಲ್ಲವನ್ನ ಮುಚ್ಚಿ ಹಾಕುತ್ತೆ. ಒಳ್ಳೆತನ, ಒಳ್ಳೆ ಕೆಲಸ ಯಾವುದೂ ಲೆಕ್ಕಕ್ಕೆ ಬರಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿಷಯದಲ್ಲೂ ಇದೇ ಆಗಿರೋದು. ಮುಡಾ ಅನ್ನೋ ಒಂದು ಅಕ್ರಮ ಕೇಸ್ ಅಹಿಂದ ನಾಯಕ ಅನ್ನೋ ಪಟ್ಟಕ್ಕೆ, ಕಳಂಕರಹಿತ ಜನನಾಯಕ ಅನ್ನೋ ಬಿರುದಿಗೆ, ನಲವತ್ತು ವರ್ಷಗಳ ಶುದ್ಧ ರಾಜಕಾರಣಿ ಅನ್ನೋದನ್ನೇ ತೊಡೆದು ಹಾಕಿಬಿಟ್ಟಿದೆ. ಮುಡಾ ಕೇಸ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಂಬರ್ ಒನ್ ಆರೋಪಿ ಅನ್ನೋ ಕಳಂಕದ ನೋವು ಸಿದ್ದರಾಮಯ್ಯರಿಗೆ ಕಾಡ್ತಿದೆ. ಅದಕ್ಕೆ ಅನ್ಸುತ್ತೆ ಇವತ್ತು ಯಾರತ್ರಾನೂ ಹೆಚ್ಚು ಮಾತಾಡ್ಲಿಲ್ಲ. ಅಬ್ಬರಿಸ್ತಿದ್ದ ಸಿದ್ದರಾಮಯ್ಯನವರ ಧ್ವನಿ ಮೈಸೂರಲ್ಲಿ ನಡೆದ ಗ್ಯಾರಂಟಿಗಳ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಯಾಕೋ ಮೆತ್ತಗಾಗಿತ್ತು.
ನಾನು ಈ ಸಭೆಯಲ್ಲಿ ಭಾಷಣ ಮಾಡಬಾರದು ಅಂತ ಇದ್ದೆ. ನಾನು ಎಲ್ಲರೂ ಭಾಷಣ ಕೇಳಲಿಕ್ಕೋಸ್ಕರ ಬಂದಿದ್ದೆ. ಯಾಕಂದ್ರೆ ನಮ್ಮ ಸರ್ಕಾರನೇ ಈ ಐದು ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿ ಜಾರಿಗೆ ತಂದಿರೋದ್ರಿಂದ ನಾನು ಇವುಗಳ ಪರವಾಗಿ ಮಾತನಾಡ್ತಕ್ಕಂಥ ಅಗತ್ಯ ಇಲ್ಲ ಅಂತೇಳಿ ಭಾವಿಸ್ಕೊಂಡಿದ್ದೇನೆ. ಶಿವರಾಮ್ ಅವರು ನೀವು ಕೊನೆಯಲ್ಲಿ ಮಾತನಾಡಲೇಬೇಕು ಅಂತೇಳಿ ಒತ್ತಾಯ ಮಾಡೋದ್ರಿಂದ ಕೆಲವು ಮಾತುಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಹಗರಣದ ಆರೋಪ ಹೊತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವತ್ತು ರಾಜಕೀಯ ವಿಷಯವನ್ನ ಮಾತಾಡಲಿಲ್ಲ. ಆದ್ರೆ ಸಿಎಂ ಆಪ್ತರಾಗಿರುವ ಸಚಿವ ಮಹದೇವಪ್ಪ ಸುಮ್ಮನಾಗಲಿಲ್ಲ. ಸಿದ್ದರಾಮಯ್ಯ ಕೂತಿದ್ದ ವೇದಿಕೆಯಲ್ಲೇ ಅಬ್ಬರಿಸಿದ್ರು. ಸಿದ್ದರಾಮಯ್ಯ ಅಪ್ಪಟ ಚಿನ್ನ, ಪ್ರಾಮಾಣಿಕ ವ್ಯಕ್ತಿ, ಸಿಎಂ ಕುರ್ಚಿ ಖಾಲಿಯಾಗುತ್ತೆ ಅಂತ ಕಾಯ್ತಿರೋರ ಕೈವಾಡ ಅಂತ ಸ್ವಪಕ್ಷದವರಿಗೆ ತಿವಿದ್ರು. ಪಟ್ಟಭದ್ರ ಹಿತಾಸಕ್ತಿಗಳ ಕೈವಾಡ ಅಂತ ವಿಪಕ್ಷದವರ ಮೇಲೂ ಗುಡುಗಿದ್ರು.
ಸದಾಕಾಲ ಅವ್ರಿಗೆ ಖಾಸಗಿ ಜೀವನ ಇಲ್ಲ, ಮನೆ ಮಠದ ಬಗ್ಗೆ ಯೋಚನೆ ಮಾಡಲ್ಲ, ಹೆಂಡತಿ ಮಕ್ಕಳ ಬಗ್ಗೆ ಗಮನ ಹರಿಸಲ್ಲ. ಅವರು ಊಟ ಕೊಟ್ರೆ ಯಾವ ಊಟ ಎಷ್ಟು ರುಚಿ ಇದೆ ಏನು ಅಂತ ಗೊತ್ತಾಗಲ್ಲ. ಆ ಕಡೆ ಈ ಕಡೆ ಅಂತ ಏನು ಊಟ ಮಾಡಿದೆ ಅಂತ ಗೊತ್ತಾಗಲ್ಲ. ಇನ್ವೇರಿಯಬಲ್ ಊಟ ಎಲ್ಲ ಬಟ್ಟೆಗೆ ಹಾಕೊಂಡು ಊಟ ಊಟ ಮಾಡ್ತಿರ್ತಾರೆ. ಹೊಟ್ಟೆ ತುಂಬ ಅಷ್ಟೇ ಗೊತ್ತಿರೋದು, ಟೇಸ್ಟ್ ಏನಿತ್ತು ಅಂತ ಗೊತ್ತೇ ಇಲ್ಲ ಅವ್ರಿಗೆ. ಕೆಲವ್ರಿಗೆ ಹೊಟ್ಟೆ ಉರಿ, ಸಿದ್ದರಾಮಯ್ಯ ಕಂಡ್ರೇನೆ ಹೊಟ್ಟೆ ಉರಿ. ಯಾಕೆ ಹೊಟ್ಟೆ ಉರಿ ಅಂದ್ರೆ, ಸಿದ್ದರಾಮಯ್ಯ ಹೆಂಗಾರು ಮಾಡಿ ಚೇರ್ ಖಾಲಿ ಆಗತ್ತೆ, ನಮ್ ಚೇರ್ ಸಿಕ್ಕಲ್ವಲ್ಲ ಅಂತ.
ಆನೆ ಹೋಗ್ತಾ ಇರ್ತದೆ, ನರಿ ಹಿಂದೆ ನೋಡ್ತಾ ಇರ್ತದೆ, ಕೆಳಗಡೆ ಅಲ್ಲಾಡುತ್ತೆ, ಅದು ಬೀಳಲ್ಲ, ನರಿಗೆ ಸಿಗಲ್ಲ.
siddaramaiah ರನ್ನ ಕುರ್ಚಿಯಿಂದ ಕೆಳಗಿಳಿಸುವ ವಿಷಯ ಹಿಡಿದು ಮಹದೇವಪ್ಪ ಮಾತಾಡಿದ್ರು. ಕಾಕತಾಳೀಯ ಅನ್ನೋ ಹಾಗೆ ರಾಮನಗರದ ಕನಕಪುರದ ಕಾರ್ಯಕ್ರಮದಲ್ಲಿ ಡಿಕೆ ಶಿವಕುಮಾರ್ ಪರೋಕ್ಷವಾಗಿ ಮುಖ್ಯಮಂತ್ರಿ ಆಗೋ ಕನಸನ್ನ ಜನರ ಮುಂದಿಟ್ರು.
ನಿಮ್ಮ ತಂದೆ ತಾಯಿಂದಿರ ನನಗೆ ಆಶೀರ್ವಾದ ಮಾಡಿದ್ದಾರೆ, ಬೆಳೆಸಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ನಾನು ರಾಜ್ಯಕ್ಕೆ ಸೇವೆ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಪ್ರಯತ್ನ, ಹೋರಾಟ ನಡೀತಾ ಇದೆ. ಮಾಧ್ಯಮದವರು ವಿವಿಧ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಯಾರೇನು ಬೇಕಾದ್ರೂ ಬಿಂಬಿಸ್ಲಿ, ನಾನಿಲ್ಲೊಬ್ಬ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಇಲ್ಲಿಗೆ ಬಂದಿಲ್ಲ. ನಿಮ್ಮ ಪ್ರತಿನಿಧಿ, ನಿಮ್ಮ ಶಾಸಕ, ಡೆಪ್ಟಿ ಸಿ ಎಂ ಏನಿದ್ರು ವಿಧಾನಸೌಧದಲ್ಲಿ ಇಟ್ಕೊಳ್ತೀನಿ ಹೊರತು ನಿಮ್ಮ ಮುಂದೆ ನೀವೆಲ್ಲ ನಮ್ಮ ಮನೆ ಮಕ್ಕಳು, ನಿಮ್ಮ ಮುಂದೆ ನಾನು ಏನು ನನ್ನ ವಿಚಾರನ ಹೇಳಬೇಕಾದಂಥ ಅವಶ್ಯಕತೆ ಇಲ್ಲ.
ಮುಡಾ ಕೇಸ್ನಲ್ಲಿ siddaramaiah ರಿಗೆ ಯಾವ್ಯಾವ ಸಂಕಷ್ಟ ಎದುರಾಗುತ್ತೋ ಗೊತ್ತಿಲ್ಲ. ಆದರೆ ಲೋಕಾಯುಕ್ತ ಪೊಲೀಸರಂತೂ ತನಿಖೆ ಚುರುಕುಗೊಳಿಸೋಕೆ ಸಿದ್ಧತೆ ಜೋರಾಗೆ ಮಾಡಿಕೊಳ್ಳುತ್ತಿದ್ದಾರೆ. ರಾಜಕೀಯ ಒತ್ತಡಕ್ಕೆ ಮಣಿದ್ರೆ ಕಾನೂನಿನ ಕುಣಿಕೆಗೆ ಅಧಿಕಾರಿಗಳು ಸಿಲುಕಬೇಕಾಗುತ್ತೆ ಅಂತ ಗೊತ್ತಿದೆ. ಹಾಗಾಗಿನೇ ಕಾನೂನು ಪರಿಣಿತರ ಸಲಹೆ ಮೇರೆಗೆ ತನಿಖೆಗೆ ಸಿದ್ಧತೆ ನಡೆಸುತ್ತಿದ್ದಾರೆ. ಮುಡಾ ಪ್ರಕರಣ ತನಿಖೆಗೆ ಲೋಕಾಯುಕ್ತರಿಂದ ಟೀಮ್ಗಳು ರೆಡಿಯಾಗಿವೆ. ಒಂದು, ಮೈಸೂರು ಲೋಕಾಯುಕ್ತ ಎಸ್ಪಿ ಉದೇಶ್ ನೇತೃತ್ವದ ಒಂದು ಟೀಮ್. ಎರಡು, ಡಿವೈಎಸ್ಪಿ ಎಸ್ ಮಾಲತೇಶ್ ಮತ್ತು ತಂಡ. ಮೂರನೆಯದ್ದು ಚಾಮರಾಜನಗರ ಡಿವೈಎಸ್ಪಿ ಮ್ಯಾಥ್ಯೂ ಥಾಮಸ್ ತಂಡ. ಈಗ ಪ್ರಾಥಮಿಕ ತನಿಖೆ ನಡೆಸುತ್ತಿದ್ದು, ಒಟ್ಟು ಮೂರು ಲೋಕಾಯುಕ್ತ ತಂಡಗಳಿಂದ ಮುಡಾ ತನಿಖೆಗೆ ವೇಗ ಕೊಟ್ಟಿದೆ. ಸೋಮವಾರದ ಬಳಿಕ ಲೋಕಾಯುಕ್ತ ಟೀಮ್ನಲ್ಲಿ ಒಂದಷ್ಟು ಬದಲಾವಣೆ ಆಗಲಿದ್ದು, muda case ತನಿಖೆಗೆ ವೇಗ ಸಿಗಲಿದೆ. ಶೀಘ್ರದಲ್ಲೇ ಎಲ್ಲ ಆರೋಪಿಗಳು ದೂರುದಾರರ ವಿಚಾರಣೆಗೆ ಸಿದ್ಧತೆನೂ ಮಾಡಿಕೊಳ್ಳುತ್ತಿದೆ ಲೋಕಾಯುಕ್ತ ಪಡೆ. ಇನ್ನು ಮುಡಾ ಆರೋಪದಲ್ಲಿ ಮೂರನೇ ಆರೋಪಿ ಸಿಎಂ siddaramaiah ನವರ ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ. ಇಷ್ಟು ದಿನ ಯಾರತ್ರಾನೂ ಮಾತಾಡದ ಸಿಎಂ ಬಾಮೈದ ನ್ಯೂಸ್ ಏಟೀನ್ ಪ್ರತಿನಿಧಿ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ರು. ನಾನೇನೂ ಮಾತಾಡಲ್ಲ, ನನ್ನ ಯಾರೂ ನೋಡಿಲ್ಲ, ನಾನು ಏನು ಮಾತಾಡ್ಲಿ ಬಿಡಿ ಸಾರ್, ದೊಡ್ಡವರು ಇದ್ರ ಬಗ್ಗೆ ಮಾತನಾಡ್ತಾರೆ ಅಂತ ಹೇಳಿ ಸುಮ್ಮನಾದ್ರು.
ಸರ್ ಸಾರಿ ಸರ್, ನಾನು ಹುಷಾರಿಲ್ಲ, ಮಲಗಿದ್ದೀನಿ.
ನಂಗೆ ಬೈದ್ರು, ನಾನೇನು ಮಾಡ್ಲಾ ಬಿಡಿ ಸರ್, ನನ್ನ ಯಾರು ನೋಡೇ ಇಲ್ಲ ಸರ್. ಇಲ್ಲ ಇಡಿ ಸರ್, ನಾ ಬೇರೆಯವ್ರು ದೊಡ್ಡವ್ರು ಮಾತಾಡ್ತಾರೆ, ನನ್ನ ಯಾಕೆ ಕರೀತೀರ?
ಮುಡಾ ಕೇಸ್ನಲ್ಲಿ ತನಿಖೆ ಚುರುಕಾಗ್ತಾ ಇದೆ. ಆದ್ರೆ ಲೋಕಾಯುಕ್ತದಿಂದ ನ್ಯಾಯ ಸಿಗಲ್ಲ, ಸಿಬಿಐಗೆ ವಹಿಸಿ ಅನ್ನೋ ಕೂಗು ಬಿಜೆಪಿ ಅವರಿಂದ ಇವತ್ತು ಜೋರಾಗೆ ಕೇಳಿಬಂತು.
ನೀವು ರಾಜೀನಾಮೆ ಕೊಟ್ಟಿಲ್ಲ ಅಂದ್ರೆ ನಾನು ಮುಖ್ಯಮಂತ್ರಿಗೆ ಏನು ಹೇಳೋದು? ಆಯ್ತು, ನೀವೇನು ತಪ್ಪು ಮಾಡಿಲ್ಲ, ನಿಮ್ಮ ಪ್ರಕಾರ ರಾಜ್ಯಪಾಲರು ಷಡ್ಯಂತ್ರ ಮಾಡಿ ಕೊಟ್ಟಿದ್ದಾರೆ, ಕೋರ್ಟ್ ಹೇಳಿದ ನಂತರ ನಿಮ್ಗೆ ಹಂಗೆ ಅನ್ನಿಸ್ತಾ ಇದೆ, ನಿಮ್ಮ ದುರ್ದೈವದ. ನೀವು ಸಿ ಬಿ I ಕೊಟ್ಬಿಡ್ರಿ ಹಂಗಾರ.
ಅವರು ಗೌರವಯುತವಾಗಿ ರಾಜೀನಾಮೆ ಕೊಡೋದು ಒಳ್ಳೆಯದು. ಒಂದು ಆದರ್ಶವನ್ನು ಅವ್ರು ಹಾಕ್ಬೇಕು. ಅವ್ರು ಕಳ್ಳರದಾರ, ಇವ್ರು ಕಳ್ಳರದಾರ, ಅವ್ರು ತಿಂದಾರ, ಇವ್ರು ತಿಂದಾರ, ನಾ ತಿನ್ನೋ ತಿಂತೀನಿ ಅಂತ ಅನ್ನೋದು ಬೇಡ. ಯಾವುದೇ ತನಿಖೆ ಆಗಬೇಕಾದ್ರೆ ಅಲ್ಲಿ ಅವ್ರು ಮುಖ್ಯಮಂತ್ರಿ ಅದಾರ, ರಾಜ್ಯದ ಮುಖ್ಯಮಂತ್ರಿ ಅದಾರ. ಯಾವ ಅಧಿಕಾರಿಗಳು ಅವ್ರ ಮೇಲೆ ಸರಿಯಾಗಿ ನಿಪಕ್ಷಪಾತವಾಗಿ ಪಾರದರ್ಶಕವಾಗಿ ತನಿಖೆ ಮಾಡಲಿಕ್ಕಾಗ್ತದೆ?
ಮುಡಾ ಪ್ರಕರಣ ರಾಜಕೀಯ ಪ್ರೇರಿತನೋ ಹಗರಣ ಆಗಿರೋದು ಸತ್ಯಾನೋ ತನಿಖೆಯಲ್ಲಿ ಗೊತ್ತಾಗುತ್ತೆ, ಕೋರ್ಟ್ ನಿರ್ಧಾರ ಮಾಡುತ್ತೆ. ಆದ್ರೆ muda case ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಘನತೆಗೆ ಧಕ್ಕೆ ತಂದಿರೋದಂತೂ ಸುಳ್ಳಲ್ಲ. Bureau report, news eighteen.